ಯಾಗ ಎಷ್ಟು ತಿಂಗಳಿಗೊಮ್ಮ? ಆರು ತಿಂಗಳಿಗೊಮ್ಮ.
ಇದು ಭಾಳ ಗಲೀಜಾಗ್ಯದ್ರಿ ಸರ್. ಚುಕ್ಕುಡೆಲ್ಲ ಭಾಳ ಕೂಳತ್ತವ ಇಲ್ಲಿ. ಸಾಯಂಕಾಲ ಐತಿಕಿ ನಮಗೆ ಕೂಡ್ಗುಡಲ್ಲ ಹೊರಗೆ. ಚುಕ್ಕುಡೆಲ್ಲ ಕಚ್ಲತ್ತ. ಇಲ್ಲಿ ಭಾಳ ಗಲೀಜಾಗ್ಯದ. ಪರ್ಗಳಿಗೆ ಹೊರಗೆ ಕುಂತು ಊಟ ಮಾಡೋಕ್ಕಾಗಲ್ದು, ಕೂಳಕ್ಕಾಗಲ್ದು, ನಿಂದ್ರಲಕ್ಕಾಗಲ್ದು. ನಾವು ನಾಲಿ ಅದು ಮಾಡ್ಕೊಡ್ರಿ. ಆಯ್ತು, ನಮಗೆ ಉದ್ಯೋಗ ಖಾತ್ರಿ ಕೆಲಸ ಇಲ್ಲ.
ನಿಮ್ಗೆ ಒಟ್ಟು ಇದು ಮಾಡಲ್ಲ?
ಇಲ್ರಿ ಸರ್.
ಮತ್ತು ಯಾರು ಮಾಡ್ತಾಯಿದ್ರಲ್ಲ?
ಮಾಡತ್ತಾರ, ಬೇರೆಯವರೆಲ್ಲ ಮಾಡತ್ತಾರ ಖರೆ ಅಂದ್ರೆ ಭೀ ನಮ್ಗೆ.
ನಿಮ್ಗೆ ಒಟ್ಟು ಏನು ಎಷ್ಟು ವರ್ಷ ಇರ್ತದೆ ಕೊಡ್ಲತ್ತಿಲ್ಲ ನಿಮಗೆ ಉದ್ಯೋಗ ಖಾತ್ರಿ ಕೆಲಸ?
ಹಾಂ, ನಾ ಟೋಟಲ್ದಾಗ ಮಾಡಿಲ್ಲ ರೀ ಸರ್ ಉದ್ಯೋಗ ಖಾತ್ರಿ ಕೆಲಸ.
ಒಟ್ಟು ಕೊಟ್ಟಿಲ್ಲ ಈ ಕಡೆ ಅವ್ರಿಗೆ.
ಅದೇ ಸರ್, ನಮಗೆ ಉದ್ಯೋಗ ಖಾತ್ರಿ ಕೆಲಸ ಇಲ್ಲ. ನನ್ನ ಮದುವೆ ಆಗಿ ಏನರ ಒಂದು ಹಾಂ ಪಂದ್ರ ವರ್ಷ ಆಯಿತು.
ಹಾಂ ಸರ್.
ಹಾಂ, ಆದ್ರೆ ಉದ್ಯೋಗ ಖಾತ್ರಿ ನಮ್ಮ ಕೆಲಸದಾಗ ನಾವು ಹೋಗಿಲ್ಲ ಭೀ, ನಮಗೆ ತೊಗೊಂಡಿಲ್ಲ ಭೀ, ನಿಮ್ದು ಇದು ಇಲ್ಲ ಅಂತಂದಲ್ಲ ಥರ ನಮಗೆ ಕೆಲಸ ಬೇಕು. ಇದಿಷ್ಟು ನಾಲಿ ಒಂದು ಇದು ಮಾಡಿಕೊಡ್ರಿ.
ನಾಲಿಂದ.
ಆಯಿತು, ಸಾಯಂಕಾಲ ಹೊರಗೆ ಕುಂತು ಓದ್ಕೊತ ಬರ್ಕೊತ ಕೂಡ್ತಾರೆ ಸರ್. ಚುಕ್ಕುಡು ಕೂಡೆ ಗುಡಲು ಪರ್ಗೊಳಿ ತೋಲ್ ಚುಕ್ಕುಡ್ ಕಸ್ತಾವ. ಇದು ಗಲೀಜಿದ್ದಿನ ಕಡೆಯಿಂದ ಚುಕ್ಕುಡ್ ಕಚ್ಲತ್ತವ. ಕೂಡೆ ಗುಡಲ್, ಹೊರ ಊಟ ಮಾಡ್ಕೊಡಲ್ದು, ಏನು ಮಾಡ್ಕೊಡಲ್ದು. ಸರಿ ಮಾಡಿಕೊಡ್ರಿ ನಮಗೆ ನಾಲಿ. ಆಯ್ತು, ನಮ್ಮ ಊರಿಗೆ ಬಸ್ ಒಂದು ವ್ಯವಸ್ಥೆ ಇಲ್ಲ. ಬಸ್ಸಿಂದ ಒಂದು ಇದು ಮಾಡಿಕೊಡ್ರಿ. ಶಾಲಿಗೆ ಹೋಗ್ಲಕ್ಕ ಬರ್ಲಕ್ಕ, ಕೆಲ್ಸಕ್ಕೆ ಹೋಗೋರಿಗೆ ಬರೋರಿಗೆ ಭಾಳ ಕಷ್ಟ ಆಗ್ಲತ್ತದ. ಪೂರಾ ಅಲ್ಲಿ ರೋಡಿನ ತನಕ ನಡ್ಕೊತ ಹೋಗಿ ನಡ್ಕೊತ ಬರ್ಬೇಕು ಕೆಲಸ ಮಾಡ್ಕೊ ಮಾಡ್ಲಕ್ಕ ಹೋಗ್ಬೇಕಂದ್ರೆ.
ಅಚ್ಚಾ, ಬಸ್ ಇಲ್ಲೇನು ರೀ?
ಬಸ್ ಇಲ್ರಿ ಸರ್ ನಮ್ಮೂರಿಗೆ.
ಇವು ಇದು ಕುಡ್ಲಿಕ್ಕೆ ನೀರು ಅದು ಕರೆಕ್ಟ್ ಇದಾಯ್ತಂದ್ರೆ?
ಹಾಂ ರೀ, ನೀರು ಕರೆಕ್ಟ್ ಬರ್ತಾವೆ.
ನೀರು ಬರ್ತಾವೆ ಅಂದ್ರೆ ಈ ನಾಲಿ ಕಡೆಯಿಂದ ಮೆಂಬರ್ ಸಾಹೇಬ್ರಿಗೆ ಹೇಳಿರಿ.
ಹೇಳಿದೆವು ಸರ್, ಮಾಡ್ತೇವೆ ಮಾಡ್ತೇವೆ ಅಂದ್ರೆ.
ಹಾಂ, ಅಂದ್ರೆ
ತೋಲಿ ಹೈರಾಣ ಆಗ್ಲತ್ತದ ನೋಡ್ರಿ ನಮಗೆ. ಇಲ್ಲಿ ನಾಲಿ ಇಲ್ಲ, ಏನಿಲ್ಲ, ಭಾಳ ಹೈರಾಣ. ಸುಮ್ಮೂರು ಕೂಡ್ಗೂಡ ನಿಂದ್ರಗೂಡಲು.
ಹಾಂ, ಅಂದ್ರೆ ಹೇಳಿರಿ.
ಈ ಮಳೆ ಬೀಳ್ಪಲ್ಲಿ ಪೂರಾ ಅಂಗಳಾಗ ನಡೆದವ್ರು ಅಲ್ಲಿ ಇಲ್ಲಿ ನೀರು.
ಹಾಂ, ಮಳೆ ಬೀಳೋದು ಒಟ್ಟು ಹೊರಗೆ ಬರ್ಲಕ್ಕೆ ಚಾನ್ಸ್ ಇಲ್ಲ ಅಂತ ತಿಳ್ಕೊರಿ.
ಮತ್ತೆ ಹಾಂ, ಭಾಳ ಹೊರಗೆ ಬರ್ಲಿಕ್ಕೆ ಬರಲ್ಲ
ಹಾಂ,
ಬಿದ್ದರು.
ಅಂದ್ರೆ ಮೆಂಬರ್
ಈಗ ಈಗ ಹೋಗ್ಯಾವ ನೋಡ್ರಿ, ಕೈ ಇಲ್ಲಿ ತನಕ ನಿಂತು ನೀರು.
ಅಚ್ಚಾ, ಅಂದ್ರೆ ಮೆಂಬರ್ ಸಾಹೇಬ್ರಿಗೆ ಹೇಳಿರಿ ಅಂದ್ರೆ.
ಹ್ಞೂ ಹಾಂ, ಅವ್ರಿಗೆ ಹೇಳಿದೆವು, ಬರ್ಕೊಂಡು ಹೋಗ್ಯಾರ. ಅಕ್ಕಿ ಎತ್ತು ಹೋಗ್ಯಾಳ ನಾಗಮ್ಮ.
ಅಂದ್ರೆ ಅವ್ರ ಅವ್ರ ಅತ್ತೆ ಇದು ಮಾಡ್ರಿ ಅಂದ್ರೆ ಬರ್ಕೊಂಡು ಹೋಗ್ಯಾರ, ಅತ್ತೆ ಹೋಗ್ಯಾರ.
ಹಾಂ, ಅದಕ್ಕೆ ಹೋಗ್ಯಾರ, ಬಂದಿಲ್ಲ ಇನ್ನು.
ಅಚ್ಚಾ, ಹಾಂ, ಈಗ ಏನು ಮಾಡ್ಬೇಕಲ್ತ್ರಿ ಈಗ?
ಹ್ಞೂ ಈಗ ಮಾಡ್ಕೊಡ್ತೇವೆ ಅಂದ್ರೆ ಮತ್ತೇನು, ಎಂದು ಬರ್ತಾರ ಎಂದಿಲ್ಲ.
ಹಾಂ,
ಅದೇ ಇಲ್ಲ ನೋಡ್ರಿ ಮತ್ತೆ.
ಆಯ್ತು ಆಯ್ತು.
ಹಾಂ, ತೋಲಿ ಎತ್ತರ ಅದ ಸರ್.
ಹಾಂ.
ಕಳಿದ್ರ.
ಇನ್ಸ್ಪೆಕ್ಷನ್ ಬಂದಿರಿ ಇಲ್ಲಿ.
ಹಾಂ.
ಬಂದು ಇಲ್ಲೇ ರೂಮ್ ಮಾಡಿ ಇಲ್ಲೇ ಇರ್ತೀವಿ ಅಂತ ಹೇಳಿದ್ರು.
ಹಾಂ ಸರ್.
ಬಂದು ಹೇಳಿ ಸಾಫ್ ಸಫಾಯಿ ಎಲ್ಲ ಮಾಡ್ಕೊಂಡ್ರು.
ಅಚ್ಚಾ.
ಮಾಡ್ಕೊಂಡು ನಮಗೆಲ್ಲ ಆಜು ಬಾಜುರು ಹೇಳಿದ್ರು, ಇವ್ರೇ ಬರ್ತಾರೆ, ಇವ್ರಿಗೆ ಜರ ಹೆಲ್ಪ್ ಮಾಡ್ರಿ ಅಂತ.
ಹಾಂ.
ಅವ್ರು ಬರಲಿ, ನಾವು ಎಲ್ಲ ಸ್ವಾಗತ ಮಾಡ್ತೀವಿ ಅಂತ ಹೇಳಿದೆವು.
ಹಾಂ.
ಆಯ್ತು, ಅದ್ರ ಬಾದ್ ಅವ್ರು ಆ ಕಡೆ, ನಾವು ಈ ಕಡೆ.
ಏಜ್ ಎಷ್ಟು ಬಂದಂತ್ರಿ ಇದು ಹಾಸ್ಪಿಟಲ್?
ಇದು ಹಾಸ್ಪಿಟಲ್ ಇದೇ ವಾರಕ್ಕೊಂದು ಸಲ ಬರ್ತಾರೆ ಬರ್ಲಿಕ್ಕೆ.
ವಾರದಾಗ ಒಂದೇ ಸಾರಿ?
ಒಂದು ಸಲ ಎರಡು ಸಲ ಬರ್ತಾರೆ.
ಮ ಯಾರಿಗಾರ ಜ್ವರ ಅದು ಬಂದ್ರೆ ಹೆಂಗೆ, ಎಲ್ಲಿ ಹೋಗ್ತೀರಿ ಈಗ ನೀವು?
ಅದು ಮೊದಲಿದ್ದರು, ಈಗ ಯಾರೂ ಇಲ್ಲ.
ಅಚ್ಚಾ.
ಈಗ ಯಾರೂ ಇಲ್ಲ. ಮತ್ತು ಈ ಊರಾಗ ಯಾರು ಮೆಂಬರ್ ಅಂತ ಕೇಳೋಂಥ ಮೆಂಬರ್ನೂ ಇಲ್ಲ.
ಹಾಂ.
ಈಗ ಏನು ಹಳೆ ಮೆಂಬರ್ ಇದ್ದಾರೆ ನೋಡ್ರಿ, ಇವು ಹೊಸ ಮೆಂಬರಿಗೆ ಮುಂದೆ ಬರ್ಬಿಡೋದು ಬಿ ಇಲ್ಲ.
ಹಾಂ. ಅಚ್ಚಾ.
ಇಲ್ಲೇ ನೋಡ್ರಿ ಮೆಂಬರ್ ಬಿ ಸಂಕಟೆ.
ಹಾಂ.
ಏನಿಲ್ಲ. ಇವರು ಇಪ್ಪತ್ತು ಮೂವತ್ತು ಮಂದಿ ಕೆಲ್ಸಕ್ಕೆ ಹಚ್ಚೋದು, ಐವತ್ತು ಅರವತ್ತು ಮಂದಿ ಲೋ ಇದೇ ಸಿಕ್ಕದ ಬಜೆಟು.
ಹ್ಞೂ. ಯಾವುದು ಕೆಲಸ ಸರ್? ಉದ್ಯೋಗ ಖಾತ್ರಿ?
ಇವೆಲ್ಲ ಏನವ ಒಂದರ ಸಾಪ ನಾಲಿ ನೂಲಿ ಎಲ್ಲ.
ಜವಾರ್ ರೋಜ್ಗಾರು
ಹಾಂ ಸರ್.
ಜ್ವರ ಬಂದು ಬೇಮಾರಿ ಬಂದು ಬೀಳತ್ತಾವ.
ಜವಾರ್ ರೋಜ್ಗಾರ್ ನಾಲ್ಕು ಜನ ಮನುಷ್ಯರು ಹಚ್ತಾರ, ಖಾಲಿ ತೆಗ್ದಂಗೆ ಮಾಡ್ತಾರೆ, ರೊಕ್ಕ ಇದಾಕ್ತಾರೆ.
ಅಚ್ಚಾ.
ಹಾಂ,
ಅಂದ್ರೆ ಟೋಟಲ್ದಾಗ ಒಟ್ಟು ಹಾಸ್ಪಿಟ್ಲ್ ಒಟ್ಟು ತೆ
ಊರ ಕೆಲಸ ಅಂತೂ ಏನಾಗಿಲ್ಲ ನೋಡ್ರಿ. ಮಾಡಕ್ ನೀ ಹಿಂಗೆ ರೋಡಿಗೆ ಹೊಂಟನೆ ಬಂದಿರಿ ಈಗ.
ಏನು ಆಗಿಲ್ಲ ಏನ್ರಿ.
ಹಾಂ ಸರ್.
ಅಲ್ಲಿ ಏನು ಸಾಪದ ಟಿಕ್ ಟಿಕ್ ಹೊಂಟವ.
ಈಗ ಹೊರಟು ಸರ್, ಇದು ಮಾಡಿದೆವು.
ಹಾಂ, ಅಷ್ಟೇ.
ಬಟ್ ಇದು ಹಾಸ್ಪಿಟ್ಲ್ ಅಂತೂ ತೆರೆದೇ ಇಲ್ಲ ಅಂತ್ರಿ?
ಆರ್ ಬಿ ರೀ. ನನ್ನ ಹೆಸರು ಶಿವಕುಮಾರಿ, ಆಶಾ ವರ್ಕರ್ ಇದ್ದೆ ರೀ.
ಹಾಂ. ಎಷ್ಟು ವರ್ಷ ಆಗಿದೆ ನೀವು?
ಇದು ಒಂದು ವರ್ಷದಿಂದ ಮಾರ್ಚ್ ಟು ಮಾರ್ಚ್ ಒಂದು ವರ್ಷ ಆಯ್ತು ರೀ ನೀರು.
ಹಾಂ.
ಈಗ ಘರ್ ಘರ್ ಗಂಗೆ ಅಂತೇಳಿ ಮಾಡಿರಲ್ಲ, ಮನೆ ಮನೆ ಸಪ್ಲೈ ಅವೇ ಬರ್ಲತ್ತ.
ಹಾಂ ರೀ.
ಇವು ಬಂದ್ ಮಾಡಿಲ್ಲ ಎಲ್ಲ.
ಟೋಟಲ್ ಟಾಕಿ ನೀರೇ ಇಲ್ಲ ಅಂತ್ರಿ?
ಇಲ್ಲ, ಟಾಕಿ ನೀರು.
ಎಷ್ಟು ವರ್ಷ ಹಿಡ್ದು?
ಒಂದು ವರ್ಷ ಆಯ್ತು ರೀ.
ಒಂದು ವರ್ಷ ಆಯ್ತು.
ಕ್ಲೀನ್ ಏನು ಬಿಲ್ ನೋಡ್ರಿ, ಮೇಂಟೈನ್ ಇಲ್ಲ. ಕೊಲ ಡೆಂಗು ಐತೆ ನೋಡ್ರಿ ನಮ್ಮ ಮನೆ ಬಲ್ಲಿ. ನೋಡ ಡಬ್ರಿ ಒಳಗೆ ಹೋಗಿ ಮುಣಗಿದ್ರೆ ಪೂರಾ ಪೂಟ ಒಂದು ಮನುಷ್ಯ ಪೂರಾ ಮುಣಗ್ತಾನೆ.
ಅಚ್ಚಾ.
ನಮ್ಮ ಊರಾಗ ಆನೆ ಕಲಸ್ ಯಾವ ಊರಾಗಿಲ್ಲ. ಈ ಪಂಚಸ್ ಮಂದಿರ ಕಲ್ಕೆ ಡಾಕ್ಟ್ರ್ ರಿಪೋರ್ಟ್ ಕೊಡಲ್ಲ.
ಎಷ್ಟು ಜನ ರೀ ಆನೇಕಲ್ದು?
ದುನಿಯಾ ಮಂದಿ ಪಂಚಸ್ ತೀಸ್ ಮಂದಿ ಅರ.
ಅಚ್ಚಾ.
ಹಾಂ,
ಅಂದ್ರೆ ಅಷ್ಟು ಮಚ್ಚರ್ ಅದ ಅಂತ್ರಿ?
ಓಟ್ ಗಲೀಜ್ ಹಡಿ ಅದ ನೋಡ್ರಿ.
ಹಾಂ. ಇಲ್ಲಿ ಪಂಚಾಯತ್ನಿಂದ ಅದು ಏನು ಪೌಡ್ರ್ ಅದು ಹೊಡಿಲ್ಲ ಅಂತ್ರಿ ಅದು ಸೊಳ್ಳೆ?
ಏನು ಬಾರ ನಮ್ಮ ಡ್ಯೂಟಿ ಮಾಡಿದ ಇಪ್ಪತ್ತೈದು ಒಂದು ದಿನ ಪೌಡ್ರ್ ಹಾಕಿ ನಾವೇ ಹಾಕಿದೆ ಪೌಡ್ರು ಪಂಚಾಯತ್ ಪಿ ಡಿ ಅವರ ಮಾರಿನೇ ತೋರ್ಸಾರ ನಮಗೆ.
ಅಚ್ಚಾ. ಹಾಂ. ಒಂದಿನೂ ಬಂದಿಲ್ಲ ಪಿ ಡಿ ಒ?
ಒಂದು ದಿನ ಬಂದಿಲ್ಲ ನೋಡ್ರಿ.
ಹಾಂ.
ಇದು ಜಲ ನಿರ್ಮಲ ಯೋಜನೆದಾಗ ಒಂದು ಸಲ ಸಭೆ ಮಾಡಿದಾಗ ಬಂದಾರ ನೋಡ್ರಿ ಸರ್.
ಆಯ್ತು.
ಹಾಂ, ಬಂದಿಲ್ಲ ನೋಡ್ರಿ ಸರ್.
ಅದ್ರ ಮ್ಯಾಗ ಮತ್ತೆ ಬಂದಿಲ್ಲ ಟೋಟಲ್?
ನಾವರೇಕ ಊರಾಗ ಇದ್ದೇವು, ಕೆಲಸ ಮಾಡ್ಲತ್ತಲ್ಲ ಆಕಿ ಹಳನ ಸತ್ತ ಅಂತ ಒಂದ್ಸಲ ಮೀಟಿಂಗ್ ಮಾಡಲ್ಲ ಸರ್.
ಅಚ್ಚಾ.
ಕಲ್ಪ್ ಕಲ್ ನೋಡ್ರಿ ಸರ್, ನಮ್ಮ ಮನೆ ತೋರಿಸ್ತೀನಿ ಫೋಟೋ ತಗೊಂಡ್ಬರ್ಬೇಕು.
ಅಂದ್ರೆ ಇದಕ್ಕೆ ಏನು ಮಾಡ್ಬೇಕಂತ್ರಿ ಮುಂದೆ?
ಏನು ಸರ್, ಈಗ ಸುಮ್ಮನೆ ಸ್ವಚ್ಛರ ಮಾಡ್ಬೇಕಲ್ಲ, ಮತ್ತೇನಿಲ್ಲ.
ಹಾಂ.
ಎಲ್ಲರಿಗೂ ಸರ್ ಮೆಂಬರು ಲೆಟ್ರು ಸಂಬರ್ಗೆ ಪಂಚಾಯತ್ ಏನು ಮಾಡ್ರಿ ನಮ್ಮ.
ಇಲ್ಲಿ ನಿಮ್ಮ ಊರಾಗಿನ ಮೆಂಬರ್ಸ್ಗಳು ಹೇಳಿರಿ ಮತ್ತೆ ನೀವು. ಹಾಂ. ಹಾಂ.
ತಂದೆ ರಾಚಪ್ಪ, ನೊಣಗಾಪುರೆ, ಮುಖಾಂ ಕೊಳಾರ್ ಬಿ, ತಾಲೂಕಾ ಜಲ ಬೀದರ್.
ಹಾಂ. ಹಾಂ, ಏನ ಸರ್ ಸಮಸ್ಯೆ ನಿಮ್ಮಲ್ಲಿ?
ಸಮಸ್ಯೆ ನಮ್ಮ ಊರ್ ಪೂರ ಏನು ಸಮಸ್ಯೆ ಹೆಳಪರೆ ಇಲ್ಲ.
ಹಾಂ.
ದೇವ್ರ ಗುಡಿಗೋ ಜಾಗ ವಸೂಲು ಮಾಡ್ಕೊಂಡ್ರು.
ಹಾಂ, ಯಾರು ಮಾಡ್ರಿ ಸರ್?
ಅವ್ರಿಗೆ ಹಿಡ್ಕೊಂಡು ಗೊತ್ತಾಯ್ತು ತಾನೇ.
ಹ್ಞೂ.
ಅವ ಯಾವ ತೊಗೊಳ ನಾನು ನಿಮ್ಗೆ ಯಾರು ಕೊಟ್ರು, ಯಾರು ಅಲಾಟ್ಮೆಂಟ್ ಮಾಡ್ರು, ಹ್ಯಾಂಗೆ ಕಟ್ರಿ?
ಅಚ್ಚಾ, ಅರ್ಜಿ ಕೊಟ್ಟಿರಿ ನೀವು ಯಾರಿಗೆ ಕಂಪ್ಲೇಂಟ್ ಅದು?
ಯಾರಿಗೆ?
ಅದು ಗೊ ಗುಡಿ ಇದು ಹೇಳ್ತಿರಲ್ಲ.
ಪಂಚಾಯತವ್ರಿಗೆ ಕಟ್ಟ, ಪಂಚಾಯತವ್ರು ಅವ್ರೇರ.
ಪಂಚಾಯತ ಕೊಟ್ಟಿರಿ?
ಹಾಂ, ಪಂಚಾಯತ್ ಕೊಟ್ಟು ಮತ್ತು ಇದೊಂದು ಬಿ ಆಫೀಸ್ದಾಗ ಕೊಟ್ಟಿದ್ರು.
ಅಚ್ಚಾ.
ನಾವು ಎಷ್ಟು ಹೋರಾಟ ಮಾಡಿದ್ರೆ, ಹೋರಾಟ ಮಾಡಿದ್ರೆ ಒಬ್ಬ ಏನು ಮಾಡ್ತೀವಿ ಹೇಳಿ?
ಹಾಂ ಹಾಂ.
ನಾನು ನೂರು ವರ್ಷದ ಮನುಷ್ಯ ಹೋರಾಟ ಏನು ಮಾಡೋದ?
ಅಚ್ಚಾ.
ಗುಡಿಗಳು ಜಾಗ ಮಾರ ಮಾರ ಎಲ್ಲರ ಗುಡಿ ಜಾಗ ಎಲ್ಲ ಮಾರ್ಕೊಂಡಾರ.
ಯಾರೋ ಈ ಪಂಚಾಯತ್ದವ್ರು ಇದು ಮಾಡ್ರಿ ಅಂತ್ರೆ?
ಪಂಚಾಯತ್ ಮಾಡಿದಾಗ ಮಾಡ್ತಾರೆ, ಬೇರೆ ಹಾಕ್ತಾರೆ.
ಅಚ್ಚಾ.
ಅದಕ್ಕೆ ದಯಮಾಡಿ ನಮ್ಮ ಮೂರು ರಕ್ಷಣೆ ಮಾಡಿರಿ.
ಹಾಂ.
ಕೆರೆ ಅದ, ಕೆರೆ ಪಾರಿ ಅದ.
ಹಾಂ ರೀ.
ಓಟು ಎಲ್ಲ ಹೊಡೆದು ಹೊಲ ಮಾಡ್ಯಾರ ತೋರಿಸ್ತಾ ನನಗೆ.
ಅಚ್ಚಾ, ಏನದ ಸರ್ವೆ ನಂಬರು?
ಸರ್ವೆ ನಂಬರ್ ಮೂರು ಅದ, ಇಲ್ಲ ಸರ್ವೆ ನಂಬರ್ ಒಂದು ಅದ ಕೆರೆ.
ಸರ್ವೆ ನಂಬರ್ ಮೂರು ಒಂದು ಅದೇನು ರೀ?
ಹಾಂ
ಹಾಂ, ಏನು ಗೌರ್ಮೆಂಟ್ ಅದ ಅದು?
ಹಾಂ ಗೌರ್ಮೆಂಟ್ ಅದ, ಗೌರ್ಮೆಂಟ್ ಲ್ಯಾಂಡ್ ಅದ.
ಅಚ್ಚಾ
ಅಲ್ಲಿ ಹೊಡೆದು ಮತ್ತೆ ಹೊಲ ಮಾಡಕ್ಕೆ ಹಚ್ಚಾರ ಇವರೇ ಪಂಚಾಯತ್ದವರೇ.
ಅಚ್ಚಾ.
ಇದಕ್ಕೆ ಎಂದೂ ಸುಳ್ಳಾಗಿದೆ ಈಗ ಈ ಗುಡಿ ಹಿಡ್ದೆ.
ಹಾಂ
ಈಗ ಪೂರ ಎಲ್ಲ ಮಾರಾಟ ಆಗ್ಯಾವ. ನಾ ತೋರಿಸ್ತೇನೆ, ನಾಲ್ಕು ಗುಡಿಗಳು ನಾಲ್ಕು ಗುಡಿ ಮಾರಾಟ ಆಗ್ಯಾವ.
ಹಾಂ
ಅಲಾಟ್ಮೆಂಟ್ ಮಾಡ್ಯಾರ ಮತ್ತು ಪಂಚಾಯತ್ದವ್ರೇ ಮಾಡ್ಯಾರ.
ಹಾಂ
ನೀವು ಪಂಚಾಯತ್ದವ್ರು ಏನು ತಿಲ್ಲಕ್ಕೆ ಬಂದಿರಿ, ಏನು ಪಂಚಾಯತ್ ಊರು ಸುಧಾರ್ಸ್ಲಾಕ ಬಂದಿರಿ, ಊರು ಸತ್ಯನಾಶ ಮಾಡಕ್ಕೆ ಬಂದಿರಿ.
ಹಾಂ ಹಾಂ.
ಈಗ ಪ್ಲಾಟ್ ಕೊಡಲ್ಲ ಅನ್ನೋದು ಅಂದ್ರೆ ಮ ಹೆಣ್ಮಕ್ಳಿಗೆ ಕೊಟ್ಟಿಂದದ.
ಅಚ್ಚಾ.
ಈ ಓಸು ಪ್ಲಾಟ್ ಕೊಡ ಅದಕ್ಕೆ ಅಲಾಟ್ಮೆಂಟ್ ಮಾಡ್ಕೊಂಡು ಮಾಡ್ಕೊಂಡ್ರೆ ಒಳಗೆ ಜಾಲಿ ಮಾಡಿ ಪಾ ಪಾಂಚ್ ಎಕರೆ ಭೂಮಿ ಕಂಪೌಂಡ್ ವಾಲ್ ಮಾಡ ಅಂತೇಳಿ ಡಿ ಸಿ ಅವರು ಏನಪ್ಪ ಅಂದ್ರೆ ಆದೇಶ ಮಾಡ್ಯಾರ.
ಅಚ್ಚಾ.
ಅದು ಗೊತ್ತಿಗೆ ಆಗಿಲ್ಲ, ರೊಕ್ಕ ಎತ್ತಿರ ಏನು ಮಾಡ್ಯಾರ ಏನಿಲ್ಲ, ಅಲ್ಲಾಗ ತೊಲಕ್ ಮಾಡ್ಯಾರ. ಒಂದು ಕೊಲ್ಲಿ ಕಟ್ಟಿಂದದ ಆಲ್ರೆಡಿ ಒಳಗೆ.
ಅಚ್ಚಾ, ದುಡ್ಡು ಬಂದಂತ್ರಿ ಅದ್ರದ್ದು?
ಹಾಂ,
ಎಷ್ಟು ಲಕ್ಷ ಬಂದಂತ್ರಿ?
ಏನು ಬಂದ್ರೆ ಹೋಗಿ ನೋಡ್ಬೇಕಂತ ಆತಿದ್ದಾಗ ನಮ್ಮ ನಡಕ್ಕೆ ಬರೋದು ನಮ್ಮ ಬೇರೆ ನಿನ್ನೊಬ್ಬರೇ ಲಕ್ಷ ಆಟೋ ಮಾಡ್ಕೊಂಡು ಹೋಗ್ಬೇಕದನ್ನ.
ಹಾಂ ಹಾಂ. ಅಚ್ಚಾ.
ಅದಕ್ಕೆ ನೀವು ಏನು ಬಂದಿರ್ತವ ನೀವು ನಮ್ಮ ಮಕ್ಕಳು ಸರಿ ದಯಮಾಡಿ ನಮ್ಗೆ ರಕ್ಷಣೆ ಮಾಡಿ. ನಮ್ಮ ಊರು ಇರೋದು ಪೂರ ನಮ್ಮೂರು ಹೊಂಟೋಗ್ಯದ.
ಯಾ ಯಾ. ಅಚ್ಚಾ.
ನಮ್ಮೂರು ಒಂದು ನೂರ ನಲವತ್ತೆಂಟು ಎಕರೆ ಭೂಮಿ ಗೌರ್ಮೆಂಟ್ ಲ್ಯಾಂಡ್ ಅದ.
ಹಾಂ
ಮತ್ತು ಒಂದು ನೂರ ನಲ್ವ ನಲ್ವತ್ತೆಂಟು ಭೂಮಿ ಗೌರ್ಮೆಂಟ್ ಲ್ಯಾಂಡ್ ಅದ.
ಹಾಂ.
ಖರೆ ಗೊತ್ತು ಇಂಪ್ಲಿಮೆಂಟ್ ಆಗಿಲ್ಲ.
ಅಚ್ಚಾ.
ಹಿಂಗೆ ಮಾಡ್ಕೊಂಡು ಒಳಗೆ ಒಳಗೆ ಮಾಡ್ಕೊಂಡು ಅಲ್ಲಿ ಒಬ್ಬ ಮನುಷ್ಯ ಚೇರ್ಮನ್ ಆದವ ಅವ್ನು ಅವ ಹರಾಸ್ಮೆಂಟ್ ಆಗಿ ಹೋಗ್ಯಾನ. ಹತ್ತು ವರ್ಷ ಆಯ್ತು, ಇನ್ನು ಅವನೇ ಮಾರಾಟ ಮಾಡ್ತಾನ, ಅದೇ ಮಾಡ್ತಾನಂತೀವಮ್ಮ. ಅವನಿಗೇನು ಅಧಿಕಾರ ಇಲ್ಲ.
ಅಧ್ಯಕ್ಷ ಆದವರೇ ಹರಸ್ ಇದು ಮಾಡ್ರಂತ್ರಿ?
ಹಾಂ, ಅವನೇ ಅದ್ದ ಚೇರ್ಮನ್ನೇ ಮಾರುತಿ ಭೀಮಣ್ಣ ಧನಕಾರ.
ಏನದ ರೀ ಹೆಸರು? ಅಚ್ಚಾ.
ಹ್ಞೂ ಈಗ ಇವೆಲ್ಲ ಅಲಾಟ್ಮೆಂಟ್ ಮಾರಕ್ಕೆ ಒಬ್ರು ನಿಂತಾರು ಬೇರೆ ಮಾಡ್ಕೊಳಣ.
ಹಾಂ ಹಾಂ ಹಾಂ.
ಒಬ್ಬನ ಹೆಸರು ಸರಿ ಮಾಡಿಕೊಟ್ಟಾನ.
ಅಚ್ಚಾ, ಈಗ ಅವ್ರ ಮ್ಯಾ ಅವ್ರ ಇದ್ಮ್ಯಾಗ ದೂರು ಕೊಟ್ಟಿರಿ ಮತ್ತು ಅವ್ರ ಹೆಸ್ರು ಮ್ಯಾಗ?
ಯಾರ ಸುಮ್ಮನೆ
ಭೀಮಣ್ಣ ಅವ್ರ ಅಧ್ಯಕ್ಷ ಅವ್ರ ಮ್ಯಾಗ?
ಭೀಮಣ್ಣರು
ಅಧ್ಯಕ್ಷರ ಅಧ್ಯಕ್ಷರ ಮ್ಯಾಗ?
ಏನು ಕೊಡ್ತಾರೆ ಕೊಡೋದು ಯಾರು?
ಹಾಂ.
ಅವು ಸತ್ತೋದು ಪಟ್ಟ ಪಟ್ಟ ಹೊಲ ಕೊಟ್ಟವ್ರು.
ಅಚ್ಚಾ.
ಅವು ಹೊಲ ಕೊಟ್ಟವ್ರು ಸತ್ತೋರು ನಿನಗೆ ಯಾವ್ದು ಬಂತು?
ಹಾಂ.
ಖಾತಾಲೆಲ್ಲ ಗಾವ ಸಿಗಲ್ರಿ ಇಂಥ ಯಾರು ಬಂದು ಇಂಥ ಊರಾಗ ಮೂರು ಮೂರು ಖಾತಾಲೆಲ್ಲ ಗವಾ ಸಿಗ್ತೀನಿ ಮಾರಾಯರೇ. ಅತ್ಯಾಚಾರ ರನ್ನೇ ಆಗ್ಯಾವ. ದಯ ಮಾಡಿ ಇದಕ್ಕೆ ತಡಿಗಟ್ಟು. ಅದೇ ಸಾಲಿದಾಗ ಹೇಳಿದ್ಮೇಲೆ ಮ್ಯಾಗಿನ ಸಾಲಿನಾಗ ಇರೋದೇ ಇಲ್ಲ ಸಾಲಿ. ಖಾಲಿ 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 ಖಾಲಿನ ಪೂರ ನೋಡ್ಕೊಂಡು ಹೊಂಟ್ರಲ್ಲ ಖಾಲಿ ಹಾಲತ್ತು. ಒಂದು ನೀರು ಹೋಗಲ್ಲ, ಒಂದು ಖಾಲಿ ಹೋಗಲ್ಲ, ಒಂದು ನೆರಳು ಹೋಗಲ್ಲ. ಈಗ ದವಾಖಾನೆ ನೋಡಿ ಇವು ನೋಡ್ರಿ ಹೊಲ ಏಟೋ ಮಣ್ಣು ತೊಗೊಂಡು ಬಂದು ಮನ್ಯಾಗ ಹಾಕೊಂಡ್ರು, ಭರ್ತಿ ಹಾಕೊಂಡ್ರು ಮನ್ಯಾಗ.
ನನಗೂ ಕಾಲಾಗ ಹಾಕೊಂಡ್ರು, ಮನೆ ಮುಂದೆ ಹಾಕೊಂಡ್ರು. ಯಾಕಂದ್ರೆ ಪೂರ ರೌಂಡ್ ಹಂಗೆ ಉಳಿತಂದೆ ಮ್ಯಾಗಿನ ತನ. ಅಲ್ಲಿ ನೀರಿನ ಟ್ಯಾಂಕಿ ಬಂದು ನೋಡಿ ಮನುಷ್ಯ ಮಾಡ್ಕೊಂಡು ನೀರು ನಿಂತಾವ. ಚಿಕ್ಕ ವರ್ಷ ಸ್ವಾಮಿ ಹುಷಾರು ವರ್ಷ ಪಂಚಾಯತ್ ಏನೋ ಸುಮ್ಮನೆ ಆಡ್ತೇವ, ಸುಮ್ಮನೆ ಬಂದಾವು ಏರ್ತಿಲ್ಲಕ್ಕ. ಅವು ಕುಡಿಬೇಕಂದ್ರೆ ಗೊತ್ತಿಲ್ಲ ನಮ್ಮಲ್ಲಿ. ಪೈಲೆ ಒಬ್ಬರು ಒದ್ದೆ ಕೊಲ್ತೀನಿ ನಾ. ಪೂರ ಪೂರ ಫುಲ್ಲು ನಕ್ಷ ಬೇಕಾ. ಬಿ ಆಫೀಸ್ನಾಗೂ ಕೊಟ್ಟಿದ್ದೆವು, ಪಂಚಾಯತ್ದಾಗ ಕೊಟ್ಟಿದ್ದೆವು, ತಾಲೂಕು ಪಂಚಾಯತ್ದಾಗ ಕೊಟ್ಟಿದ್ದೆವು, ಜಿಲ್ಲಾ ಪಂಚಾಯತ್ದಾಗ ಕೊಟ್ಟಿದ್ದೆವು, ಎಲ್ಲ ಜಾಗ ಕೊಟ್ಟಿದ್ದೆವು.
ಹಾಂ ರೀ. ಹಾಂ. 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 ಕೊಟ್ರು ಕೂಡ ಏನು ಮಾಡ್ತಾರೆ?
ಇಂಪ್ಲಿಮೆಂಟ್ ಆಗಿಲ್ಲ.
ಹಾಂ.
ಇದ್ರಾಗ ಬಂದರು ಎಲ್ಲ ಮಾಡಿ.
ಯಾರೋ ಇವರು ಯಾರೋ ಬಂದಿಲ್ಲ ಅಂದ್ರೆ ಇಲ್ಲಿ?
ಯಾರು ವಿ ಒಬ್ರು ಬಂದಿದ್ರು, ಪೆನ್ ತೊಗೊಂಡ್ರಿ ಕೈ ನಾನು ಆಗಿತ್ತವ್ರ ಬಂದೆ.
ಹಾಂ. ಹಾಂ.
ಅವ್ರ ಮಗ ಸಹಾಯನ ಅವ್ರ ಪಾಪ ಬಬ್ಬ ಪೂರ ಅವ್ರ ಕಟ್ಟ ತೊಗೊಂಡು ಗುಲ್ಬರ್ಗ ಹೋದ್ರು.
ಅಚ್ಚಾ.
ಅವ್ರಿದ್ರು ಬರೋಬ್ಬರ ನಮ್ದು ಇಂಪ್ಲಿಮೆಂಟ್ ಆಯ್ತಿತ್ತು, ನಮ್ದು ಬರೋಬ್ಬರ ಸರಿ ಆಯ್ತಿತ್ತು.
ಹಾಂ, ಜಿಲ್ಲಾ ಪಂಚಾಯತಿಂದ ಯಾರೂ ಬಂದಿಲ್ಲ ಅಂತ್ರಿ?
ಯಾವ ಬಂದಿಲ್ಲ, ಎಲ್ಲ ನೋಡಿ ತಗೊಳತ್ತಾರ,
ಹಾಂ. ಪಂಚಾಯತಿಂದ ಯಾರೂ ಬಂದಿಲ್ಲ ಅಂದ್ರೆ?
ಯಾರು ಬಂದಿಲ್ಲ. ಬಾಳ ಅವನ ಬಂದ ಅವನ ಬಂದು ಕೈ ನೀವು ಇಬ್ಬರು ಬಂದಿದ್ದು ಹೇಳ್ತಾ ಬಂದಾರಂತ ಹೇಳ್ತಾರೆ. ಆಲ್ರೆಡಿ
ಪೂರ್ಣಿಮಾ ಅದ ರೀ. ನಮಗ ನಾಲಿಲ್ಲ, ನಾಲಿನ ಪ್ರಾಬ್ಲಮ್ ಆಗ್ಲತ್ತದ. ನಮ್ಮ ನಾಲಿ ಮಾಡ್ಕೊಡ್ಬೇಕು ಈಗ.
ಅಚ್ಚಾ.
ಆಯ್ತು, ನಳಿ ನೀರ ಹೊಂಟಾವ್ ಬಿಡ್ರಿ ಕಂಟಿನ್ಯೂ. ಯಾವಾಗಾರ ಒಂದ್ ಸರ್ತಿ ಹಿಂಗ ಗಲೀಜು ನೀರ್ ಬಂದು ಅಂತಂದ್ರ ಜರ ಇದು ಹೆಚ್ಚಿಗೆ ನೀರ್ ಕುಡಿಲಕ್ ಆಗಲ್ಲೋಗ್ಯಾವ. ಅದು ನೀರಿನ ಜರ ಚಂದ ಇದು ಮಾಡ್ಬೇಕು, ಕ್ಲೀನ್ ಮಾಡ್ಬೇಕು ಜರ ನಮಗದು.
ಗಲೀಜ್ ನೀರು ಹೊಂಟಾವ ಸರ್, ಗಲೀಜ್ ನೀರು ಹೊಂಟಾವ.
ಟ್ಯಾಂಕಿ ವಾರಕ್ಕೆ ಒಂದ್ ಸರ್ತಿ ಆಗ್ಲಿ, ತಿಂಗ್ಳಿಗೆ ಒಂದ್ ಸರ್ತಿ ಆಗ್ಲಿ ಜರ ಕ್ಲೀನ್ ಮಾಡಿ ಕೊಡ್ಬೇಕದು.
ಅಂದ್ರೆ ಟಾಕಿ ಒಟ್ಟು ವಾಸ ಮಾಡಿಲ್ಲ ಅಂತ್ರಿ?
ವಾಶ್ ಮಾಡಿಂದ್ ಮಾಡ್ಯಾರ್ರಿ, ಯಾವಾಗಾರ ಮಾಡ್ತಾರ ಖರೆ, ತಿಂಗ್ಳಿಗೆ ಒಂದ್ ಸರ್ತಿ ವಾಶ್ ಮಾಡಿ ಕೊಡ್ಬೇಕದು.
ಇಲ್ಲ ಮಾಡ್ತಾ ಸರ್.
ಯಾಕ ನೀರ್ ಜರ ಗಲೀಜ್ ಹೊಂಟಾವ್, ಕುಡಿಲಕ್ ಇದಾಗಲ್ಗ್ಯದ ನಮಗ. ಜರ ಮಕ್ಕಳಿಗೆ ನಮ್ ದೊಡ್ಡೋರಾಗ್ಲಿ ಮುದುಕರಾಗ್ಲಿ ಜರ ಇದು ಬೀಳ್ತಾರ, ಬ್ಯಾನಿ ಬೀಳ್ತಾರ. ಹಂಗಾಗಿ ಅದು ಕ್ಲೀನ್ ಮಾಡಿ ಕೊಡ್ಬೇಕದು.
ಅವ್ರಿಗೆ ಏನು ಏನು ಸಮಸ್ಯೆ ಅಂದ್ರೆ ನಾಲಿ ಅಂದ್ರಿ?
ಹಾ, ನಾಲಿದ್ ಒಂದದ.
ಹಿಂಗೆ
ಬಸ್ಸಿನ ಆಯ್ತು, ಬಸ್ ಬರ್ಬೇಕು ಊರಾಗ.
ನಾಲಿದ ಪ್ರಾಬ್ಲಮ್ಮು. ಬಸ್
ಎಷ್ಟು ವರ್ಷ ಹಿಡಿದು ಬಸ್ ಇಲ್ಲ ರೀ ಇಲ್ಲಿ?
ಬಸ್ ಎಲ್ಲ ಟೋಟಲಿ ಊರಿ ನಾವು ಹತ್ತು ವರ್ಷ ಹಿಡ್ದು ಮದಿ ಮಾಡ್ಕೊಂಡ್ ಬಂದು ಹತ್ತು ವರ್ಷ ಹಿಡ್ದು ಒಂದ್ ಸರ್ತಿ ಬಿ ಬಸ್ ಬಂದಿಲ್ಲ ಇಲ್ಲಿ.
ಹಾಂ.
ಒಂದ್ ಆಟೋ ಬರಲ್ಲ. ಒಲ್ಲಿಗೆ ರೋಡಿಗೆ ಹೋಗ್ಬೇಕು ಹಾದಿ ನಡ್ಕೋತಂದ್ರ ಆಗಲ್ಲ ಹೋಗ್ಯದ ನಮ್ಲಿಂದ.
ನಡ್ಕೋತ ಹೋಗಿ ನಡ್ಕೋತ ಬರ್ಬೇಕು.
ಅಚ್ಚಾ.
ಅದು ಬಸ್ ಊರಾಗ ಬರ್ಬೇಕಿಲ್ಲ, ಇದ್ರ ತನ ಚೌಕಿನ ತನ ಪೂರ ಅಲ್ಲಿ ತನ ಬಸ್ ಬಂದ್ ಹೋಗ್ಬೇಕು.
ಅಚ್ಚಾ.
ಮೂರ್ ಟೈಮರ ಬಸ್ ಬೇಕಿ ಊರಿಗೆ.
ಇಲ್ಲಿ ತರ್ಸ್ರಿ, ಇಲ್ಲಿ ನಾವು
ಅಚ್ಚಾ.
ಹೋಗೋದ್ ಮಟ್ಟದ ಇರ್ತದ ನಮಗ.
ಬರ್ನಾ ಹೋಯ್ತು ತಿರುಪಲ ಬಿ ಭಾರಿ ಅದ.
ಈ ಬಸ್ ಇಲ್ಲ ಏನಿಲ್ಲ, ಆಟೋ ಒಳಗ್ ಬರ್ಲು ಹೈರಾಣ ಆಗ್ಲತ್ತಾವ ರಾತ್ರಿ ಹುಟ್ಟಿಗ್ ಬಿ ನಮಗ್.
ಅಚ್ಚಾ.
ಹೆಣ್ಮಕ್ಳಿಗೆ ಕೆಲಸ ಮಾಡಿ ಬರ್ಲಕ್ಕ ಜರ ಹೈರಾಣ ಆಗ್ಲತ್ತದ, ಬಸ್ ಬೇಕು ಟೈಮಿಗೆ.
ಅಚ್ಚಾ. ನರೇಗಾ ಕೆಲಸ ಅದು ಮಾಡ್ಲತ್ತೀರ ಅವ್ರು?
ಯಾವಾಗ ಅದು ಯಾವಾಗ ಹತ್ತತ್ತಾವ್ರಿ, ಯಾವಾಗ ಹತ್ತಲ್ಲ. ಅವೇನು ಮನೆಗೆ ಇದ್ದೇವ್ ನಾವು.
ಒಟ್ಟು ನಿಮಗೆ ಏನೂ ಇದಾಗಿಲ್ಲ?
ಇಲ್ಲ, ಏನಿಲ್ಲ, ಯಾವ ಬಿ ಕೆಲ್ಸನೇ ಇಲ್ಲ ಹೆಣ್ಮಕ್ಳಿಗೆ ನಾವು ಮನೆಗೆ ಇರೋರಿ.
ಉದ್ಯೋಗ ಕೆಲ್ಸನೇ ಇಲ್ಲ ರೀ, ಉದ್ಯೋಗ ಖಾತ್ರಿ ಕೆಲ್ಸನೇ ಇಲ್ಲ.
ಹಾಂ, ಮತ್ತು ಏನು ಬಂದವಂತಲ್ಲ ನರೇಗಾ ಕೆಲಸ ಚಾಲೂ ಅಂತ ನಿಮ್ಗೆ?
ಇಲ್ರಿ ಸರ್, ಅವು ಚಾಲು ಇಲ್ಲ.
ಉದ್ಯೋಗ ಖಾತ್ರಿ ಅದು
ಇಲ್ಲ, ಇನ್ನ ಚಾಲು ಇಲ್ರಿ ಸರ್ ಅವು.
ಮಾಡ್ಲತ್ತಾರ ಅಂತ ಹೇಳಿದ್ರು ಈಗ.
ಇಲ್ಲಿ ಮಾಡತಿಲ್ಲ ಸರ್, ಇನ್ನ ಮನೆಗೆ ಇದ್ದೇವಲ್ಲ, ಮಾಡತ್ತಿರ ಕೆಲಸ ಚಾಲು
ಇಲ್ಲ ಸರ್.
ಅಂದ್ರೆ ಒಟ್ಟು ಟೋಟಲ್ದಾಗ ಕೊಳಾರ್ದಾಗ ಇನ್ನೂ ಕೆಲಸ ಚಾಲಾಗಿಲ್ಲ ನಿಮ್ಗೆ?
ಇನ್ನ ಚಾಲು ಆಗಿಲ್ಲ ಸರ್.
एक ही बस रोज काम को जाते, रोज घर को आते, मर ऐसा पैदल जाते पैदल आते।
एक बार भी नहीं गए बस में.
ये रोड सीधी नहीं कि बसा नहीं कि गाड़ी नहीं, रो, रोड को तक ऑटो नहीं है।
कितने साल से रोड अच्छे नहीं है?
रोड अब जैसा हमें यही गाँव में पैदा हो, यही गाँव में बड़े हो रहे, कभी रोड बनी ही नहीं है।
अब पाँच रोड सही नहीं है। वो जेल बनाई तो पूरे खराब हो गई है।
बने नहीं बने। हाँ
रोड ही नहीं बनी, कभी बस भी नहीं है। यही पैदा हो, यही बुढ़े हो रहे, बस आई भी नहीं, रोड भी बनी नहीं।
हाँ
ऐसा चिक्कड़ पानी देख रहे नहीं, लाइटा नहीं था अभी वहाँ एक वहाँ एक लाइट तो भी दिख रही है, वो भी एकड़ दुकड़ अभी लाइट वो भी नहीं थी, परसों डाली अभी लाइट भी नहीं थी यहाँ।
हम्म लाइट भी नहीं है।
कॉलेज भी नहीं आती, बेहोश पड़ो हमें, मरो कटो क्या भी नहीं आता यहाँ, कुछ ही नहीं है, ना बस है ना ऑटो है ना गाड़ी है ना कुछ। ऐसा सब प्राइवेट ऑटो करके वो भी बुलाना, कोई आया तो आया, नहीं तो नहीं आया।
चल लेते आती।
हाँ
हाँ, वो गाड़ी भी रहे सोले जाती, गाड़ी नहीं रहे सोले वहाँ घर में तो मर को पड़ती, मर कुछ भी नहीं है।
हाँ, कौन सा गाँव है तुम्हारा ये?
ऑटो ना गाड़ी।
ये पड़ा।
हाँ, कोड़ारी छे हमारा वतन यही छे हमारा, प्रदेश यही छे, सब यही छे।
कोळारी है। ठीक।
कौन?
ಸರ್, ಇಲ್ಲಿ ನಾಲಿ ಆಗಿಲ್ರಿ.
ಹಾಂ
ನಮ್ಮ ನಾ ಪೂರಾ ನೀರು ಹೊಂಟವ್ರಿ ಮ್ಯಾಲಿಂದು, ಹೊಲಸು ಹೊಲಸು ಆಗ್ಯಾವ.
ಹಾಂ
ಮತ್ತೇನದ ಅಂತಂದ್ರೆ ಜೆ ಜೆ ಎಮ್ ನೀರು ಹೊಂಟವ್ರಿ ಕಂಟಿನ್ಯೂ.
ಹಾಂ
ಕೆಲವೊಂದು ತುಟ್ಟಿ ಕೂಡ್ಸಿಲ್ಲ, ಅವಕ್ಕೆ ಜರ ಸೋರ್ಲತ್ತಾವ ನೀರು.
ಹಾಂ
ಇನ್ನೊಂದು ಏನದ ಅಂತಂದ್ರೆ ಸರ್, ಜರ ಕ್ಲೀನ್ ಮಚ್ಚರ ಮಚ್ಚರ್ ಕಚ್ಚಲ್ತಾವ್ರಿ ಅವು ಮಚ್ಚರ ಜರ ಏನಾರ ಅದು ಮಚ್ಚರ್ ಮತ್ತೆ ಹುಡ್ಲಕ್ಕೆ ಹೇಳ್ರಿ ಜರ. ಮತ್ತೆ ಊರ ಸೌಲಭ್ಯ ಏನು ಭೀ ಇಲ್ಲ. ಒಂದು ಬಸ್ ಅದು ಬರ್ಲಾಕ ಟ್ರೈ ಮಾಡತ್ತಿದ್ದೇವೆ, ಅದು ಬರ್ಲಾಗಿಲ್ಲ.
ಹೇಳಿರಿ ಮೆಂಬರ್ ಅವರಿಗೆ.
ಹಾಂ, ಹೇಳಿದೇವ್ರಿ ಮೆಂಬರ್ ಸಾಬ್ರು ಎಲ್ಲರಿಗೂ ಹೇಳಿದೆವು, ಆಲ್ರೆಡಿ ಹಾಕ್ಸ್ಯಾರ.
ಹಾಂ.
ಬಸ್ಸು ಹುಂಟದ ಅಂತ ಹೇಳತ್ತಾರ ಖರೆ ಅಂದ್ರೆ ಬ- ಇಲ್ಲಿ ದನ ಬರ್ ಹೊಂಟದ್ರಿ, ಟರ್ನ್ ಆಗಲ್ಲ ಹೊಂಟದ ಅಂತ ಹೇಳತ್ತಾರ. ಇಲ್ಲಿ ದುನಿಯಾ ಜಾಗ ಅದ ರೀ ಟರ್ನ್ ಆಗ್ಲಕ್ಕ, ಬಸ್ ಬರ್ಲೋಗ್ಯದ್ರಿ ಸರ್. ಇನ್ನೊಂದು ಏನದ ಅಂತಂದ್ರೆ ಸರ್, ಹೊಂಟದ ಅಂತ ಅಂತಾರೆ ಖರೆ ಅಂದ್ರೆ ಬರ್ಲೋಗ್ಯದ. ಮತ್ತೆ ಭೀ ಏನದಂದ್ರೆ.